ಅದಕ್ಕೆ ಲೇಟ್ ಆಗೋ ನಿಮಿತ್ತ ನಾವು ನವಲಗುಂದದಿಂದ ಬಂದು ಇಲ್ಲಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ತುಂಬಾ ಲೇಟ್ ಆಗುತ್ತೆ ನಮ್ಗೆ, ಮತ್ತು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಹಾಕೊಂಡಿದ್ವಿ. ಮುಂದೆ ಹಾಕಿದ್ರು ಸಹಿತ ನಾವು ನಮ್ಮ ಕ್ರೈಸ್ತವರೆಲ್ಲರೂ, ನಾವು ಎಲ್ಲರಿಗೂ ಗೊತ್ತಿದೆ, ಯಾವತ್ತಿದ್ರು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ನಮ್ಮನ್ನು ಸ್ವಲ್ಪ ಹಿಂದಾಕುದು ಅದು ಸರಿ ಅನಿಸೋದಿಲ್ಲ. ಆದ್ರೆ ನಮ್ಮನ್ನು ಸಹಿತ ಗಮನದಲ್ಲಿ ಇಟ್ಟುಕೊಂಡು ನಮಗೂ ಸಹಾಯ ಮಾಡ್ಬೇಕಂತ ನಾನು ಈ ಒಂದು ಮೀಡಿಯಾ ಮುಖಾಂತರ ನಾನು ಕೇಳ್ಕೊತೀನಿ. ಮತ್ತು 30ನೇ ತಾರೀಕಿಗೆ ಶನಿವಾರ ಸಾಯಂಕಾಲ 4 ಗಂಟೆಗೆ ಲಿವ್ ಫಾರ್ ಜೀಸಸ್ ಅಂತ ಒಂದು ಪ್ರೋಗ್ರಾಮ್ ಇದೆ. ಅದರಲ್ಲಿ ನಮ್ಮ ದೇವರು ಯಾವ ತರ ಶ್ರಮ ಪಟ್ಟಿದ್ದಾನೆ, ಸಿಲುವೆ ಮೇಲೆ ಯಾವ ತರ ಶ್ರಮ ಪಟ್ಟಿದ್ದನ್ನು ನಾವು ಪ್ರದರ್ಶನ ಮಾಡಿ ಒಂದು ಪ್ರದರ್ಶನ ಮಾಡ್ಬೇಕಂತ ನಾವೊಂದು ರ್ಯಾಲಿ ಇಟ್ಕೊಂಡಿವಿ. ಒಂದು ಸಣ್ಣ ಮೆರವಣಿಗೆನೂ ಇರ್ತೈತಿ. ದಯಮಾಡಿ ತಾವೆಲ್ಲರೂ ಬರ್ಬೇಕು ಮತ್ತು ಸಂಘ ಪಾಲಕರು, ಅವ್ರ ಸದಸ್ಯರು ಎಲ್ಲರೂ ಬರ್ಬೇಕಂತ ಕೇಳ್ಕೊಂತೀನಿ. ಮುಂಬರುವ ದಿನದಲ್ಲಿ ಇನ್ನೂ ಹೆಚ್ಚಿನ ಜನರು ಸೇರಿ ಇದೊಂದು ಪ್ರೋಗ್ರಾಮ್ ಅನ್ನು ಸಕ್ಸಸ್ ಮಾಡ್ಬೇಕಂತ ಕೇಳ್ಕೊಂತೀನಿ. ಮತ್ತು ಮುಖ್ಯವಾಗಿ ನೀವೆಲ್ಲರೂ ರಾತ್ರಿ ಹೊತ್ತದಲ್ಲಿ ಈ ಒಂದು ಪ್ರೋಗ್ರಾಮ್ ನಿಮಿತ್ತ ಪ್ರಾರ್ಥನೆ ಮಾಡ್ಬೇಕಂತೇಳಿ, ಜಯಪ್ರದ ಆಗ್ಬೇಕಂತೇಳಿ ಈ ಒಂದು ಮೀಡಿಯಾ ಮುಖಾಂತರ ನಾನು ಕೇಳ್ಕೊಂತೀನಿ. Thank you.
ಯಾವತ್ತು ಕರ್ನಾಟಕದ ನಾಗರಿಕರಿಗೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಕ್ರೈಸ್ತ ಸಮುದಾಯದಿಂದ ಕ್ರೈಸ್ತ ಮುಖಂಡರಾದ ನಾವುಗಳು ಈ ಸಾಯಂಕಾಲ ನಮ್ಮ ಈ ಒಂದು ಕ್ಷೇತ್ರದ ಶಾಸಕರಾಗಿರ್ಬೋದು, ಆಮೇಲೆ ಉಸ್ತುವಾರಿ ಸಚಿವರಾಗಿರ್ಬೋದು ಮತ್ತು ಲೋಕಸಭಾ ಚುನಾವಣೆಗಾಗಿ ಸ್ಪರ್ಧಿಸಿರುವಂತ ವಿನೋದ್ ಅಸೂಟಿ ಎಂಬ ವ್ಯಕ್ತಿಗಳು ಇಲ್ಲಿ ನಮ್ಮ ಕ್ರೈಸ್ತ ಬಾಂಧವರ ಮಧ್ಯದಲ್ಲಿ ಬಂದು ಅವರು ಮಾತನಾಡಬೇಕಾಗಿತ್ತು. ಕೆಲವೊಂದು ಕಾರಣಾಂತರಗಳಿಂದ ಬರಲಿಕ್ಕೆ ಆಗ್ಲಿಲ್ಲ. ಆದ್ರೂ ನೂರಾರು ಜನ ನಾವೆಲ್ಲರೂ ಕ್ರೈಸ್ತ ಭಕ್ತರೆಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದೇವೆ. ಆದ್ರೂ ಮುಂದಿನ ಕಾರ್ಯ ಒಂದ್ ವೇಳೆ ತಡವಾದ್ರೆ ನಾವು ಇಲ್ಲಿ ಕಾಯ್ಲಿಕ್ಕೆ ಕೂಡ ಕಷ್ಟವಾಗ್ತದೆ. ಯಾಕಂತಂದ್ರೆ ನಮ್ಮ ಒಂದು ಈ ಒಂದು ಹಬ್ಬದ ವಾತಾವರಣದಲ್ಲಿ ನಾವು ಪ್ರಾರ್ಥನೆ ಮಾಡುವಂತಹ ಸಮಯ ಇದು.
ಅದು 400 ಸೀಟು ಬಂದರೆ ಸಂವಿಧಾನವನ್ನು ತೆಗೆದ ಚೇಂಜ್ ಮಾಡ್ತೀವಿ ಅಂತೇಳಿ
ಅವುಗಳಿಗಾಗಿ ನಾವು ಮುಖ್ಯಸ್ಥಿಗೆ ಕೊಡ್ಬೇಕಾಗ್ತದೆ.
ಈ ಮನುಷ್ಯ ಮಾತಾಡಬಾರದು ಅದೇ ಪ್ರಕಾಶ್.
ಆದ್ರೆ ನಾವು ಕ್ರೈಸ್ತ ಬಾಂಧವರಾಗಿ ಈ ಚುನಾವಣೆಗೆ ಶುಭವನ್ನು ಹಾರೈಸಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ನಮ್ಮ ದೇಶ ಒಳ್ಳೆಯ ಆಡಳಿತೆಯಲ್ಲಿ ಇರ್ಬೇಕು, ಒಳ್ಳೆ ನಾಯಕರ ಕೈಗಳಲ್ಲಿ ಇರ್ಬೇಕು, ಅದು ಸುಧಾರಿಸ್ಬೇಕು, ಸುಧಾರಣೆ, ಅಭಿವೃದ್ಧಿ ಮತ್ತು ಇದರ ಮೂಲ ಗುರಿ ಆಗಿರ್ಬೇಕಂತ ಹೇಳಿ ನಾವು ಬಯಸುತ್ತಾ, ನಾವು ಒಳ್ಳೆಯ ವ್ಯಕ್ತಿಗಳಿಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ ಮತ್ತು ನಮ್ಮ ಓಟುಗಳನ್ನು ಚಲಾಯಿಸ್ತೇವೆ ಅಂತ ಅನ್ಕೊಂಡು ನಾವೆರಡು ಮಾತುಗಳನ್ನು ಮುಗಿಸ್ತೇವೆ.
ಅನಂತ್ ಕುಮಾರ್ ಹೆಗಡೆ.
ಅನಂತಕುಮಾರ್ ಹೆಗಡೆ ಅವರು ಅಂದ್ರಲ್ಲ, ಸಂವಿಧಾನ ಬದಲಾಯಿಸ್ತೀವಿ ಅಂತ.
400 ಸೀಟ್ ಬಂದರೆ ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತೇಳಿ ಅಂದ್ರಲ್ಲ, ಅದಕ್ಕೆ ನೀವೇನಂತೀರಿ?
ನೋಡ್ರಿ, ಸಂವಿಧಾನ ಅನ್ನೋದು ಮೂರು ಅಸ್ಥಿವಾರಗಳ ಮೇಲೆ ಕಟ್ಟಲ್ಪಟ್ಟಿರುವಂತದ್ದಾಗಿರ್ತದೆ.
ಪ್ರಜಾಪ್ರಭುತ್ವವು ಸಂವಿಧಾನ ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ, ಪ್ರಜೆಗಳದು ಎಂಬಂತ ಈ ಮಾತು, by the people, for the people, of the people ಅಂತೇಳಿ ನಾವು ಆಂಗ್ಲ ಭಾಷೆಯಲ್ಲಿ ಹೇಳಿಕೆ ಹೇಳ್ತೇವೆ. ಇದು ನಮ್ಮ ಸಂವಿಧಾನ ಶಿಲ್ಪಿ ಆಗಿರುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ದಿನಗಳಲ್ಲಿ ಎಷ್ಟು ಶ್ರಮೆಪಟ್ಟು ಸಂಶೋಧನೆ ಮಾಡಿ ಅನೇಕ ತಜ್ಞಾವಂತರೊಂದಿಗೆ ಕೂಡಿ ಮಾಡಿರುವಂತಹ ಕಾರ್ಯ ಇದು. ಅಷ್ಟು ಹಗುರವಾಗಿ ಸುಲಭವಾಗಿ ಬದಲಾಯಿಸುವಂತದ್ದು ಅಲ್ಲ. ಯಾಕಂತಂದ್ರೆ ಭಾರತ ದೇಶ ಅನ್ನೋದು ಸರ್ವ ಧರ್ಮ, ಸರ್ವ ಜಾತಿ, ಸರ್ವ ಭಾಷೆ ಎಂಬಂತ ಒಂದು ಶಾಂತಿಯ ತೋಟ. ಈ ಶಾಂತಿಯ ತೋಟವನ್ನು ಕೆದಡಿಸುವಂತದ್ದು ಯಾರಿಗೂ ಸಾಧ್ಯ ಇಲ್ಲ. ಹಲವಾರು ವರ್ಷಗಳಿಂದ ಅನೇಕ ಜನರು ಪ್ರಯತ್ನ ಮಾಡಿದ್ರು, ಆದ್ರೆ ಯಶಸ್ವಿಗೊಳ್ಳದಂತ ಇತಿಹಾಸ ನಾವು ನೋಡ್ತೇವೆ. ಮುಂದೆ ಕೂಡ ಅದನ್ನೇ ನಾವು ನಿರೀಕ್ಷಿಸ್ತೇವೆ. ನಾವು ಒಂದು ನೆನ್ಪಿಟ್ಕೊಳ್ಬೇಕು, ನಾವು ಭಾರತೀಯರು, ಭಾರತ ದೇಶದ ಪ್ರಜೆಗಳು, ಭಾರತ ದೇಶದ ಮಣ್ಣಿನ ಒಂದು ಮಕ್ಕಳು ನಾವಾಗಿದ್ದೆಂಬುದು ಸರ್ಕಾರಗಳು ನೆನ್ಪಿಟ್ಕೊಳ್ಬೇಕು, ಯಾವುದೇ ಸರ್ಕಾರವಾಗಿರಲಿ. ಯಾಕಂದ್ರೆ ಇವತ್ತು ನಾವು ನೀವು ಅನ್ಕೊಳ್ತೀರಿ ಕ್ರೈಸ್ತವರು ಅಲ್ಪಸಂಖ್ಯಾತರು 2.5% ಮಾತ್ರ ಇದ್ದಾರೆ. ಅದು 50 ವರ್ಷಗಳ ಹಿಂದೆ. ಇವತ್ತಿನ ಒಂದು ವೇಳೆ ಸರಿಯಾಗಿ ಗಮನ ಕೊಟ್ಟರೆ ಆಳುವಂತ ಗರಿಷ್ಠ ಸಂಖ್ಯೆಯಲ್ಲಿ ಕ್ರೈಸ್ತವರು ಭಾರತ ದೇಶದಲ್ಲಿದ್ದಾರೆ. ಅದನ್ನು ನೆನಪಾರ್ಬಾರ್ದು.